ಜಾತ್ರೆಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತೈತಿ ಜಾತ್ರೆ ಮೊದಲನೇ ದಿನ, ಜಟೋತ್ಸವ ಇರ್ತೈತಿ. ಇದ್ರದ ಪೂರ್ತಿ ಕಂಪ್ಲೀಟ್ ವಿಡಿಯೋ ಇದ್ರಾಗ ಇರ್ತೈತಿ. ಜಟೋತ್ಸವ ಯಾಕೆ ಮಾಡ್ತಾರೋ ಮತ್ತು ಈ ಜಾತ್ರೆ ಯಾವ ದಿನ ಇರ್ತೈತಿ, ಇದನ್ನೆಲ್ಲ ಕಂಪ್ಲೀಟ್ ಈ ಲಾಗ್ದಾಗ ಹೇಳ್ತೀನಿ. ಕೊನೆ ತನಕ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪ್ರತಿ ವರ್ಷ ಅನಂತನ ಹುಣ್ಣಿಮೆ ಇರುವ ದಿನ ನಮ್ಮೂರ ತೇರ ಎಳಿತೈತಿ. ಈ ಸಲ ಶನಿವಾರ ಬಂದಿರೋ ಕಾರಣ ಹಿಂದಿನ ದಿನ ಜಟೋತ್ಸವ ಇರ್ತೈತಿ. ನಮ್ಮ ಊರಾಗ ಶನಿವಾರ ಇರೋ ದಿನ ಜಟೋತ್ಸವ ಮಾಡಂಗಿಲ್ಲ. ಅದ್ರ ಸಂಬಂಧ ಒಂದಿನ ಹಿಂದಕ್ಕೆ ಹಾಕೊಂಡ ಶುಕ್ರವಾರ ನಡೆಸಿದಾರು. ಮರುದಿನ ಶನಿವಾರ, ರವಿವಾರ ತೇರ ಮತ್ತು ಮರತೇರ ಇರ್ತೈತಿ. ಪ್ರತಿ ವರ್ಷನೂ ಹಿಂಗೆ ಶನಿವಾರ ಬತ್ತಂದ್ರೆ ಒಂದಿನ ಹಿಂದಕ್ಕೆ ಹಾಕೊಂಡ ಜಾತ್ರೆಯನ್ನು ಮುನ್ನಡೆಸ್ಕೊಂಡ ಈ ಸ್ವಾಮಿಗಳು ಹೊಕ್ಕಾರು. ಈಗಿನ ಕಾಲದಲ್ಲಿ 70-80 ವಯಸ್ಸಾದರೆ ಜನ ಜಾಸ್ತಿ ಅಡ್ಡಾಡೋದಿಲ್ಲ ಮತ್ತು ಯಾವುದೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿಲ್ಲ. ಆದರೆ ನಮ್ಮೂರಿನ ಸ್ವಾಮಿಗಳು 95 ವಯಸ್ಸಾದರೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುತ್ತಾರೆ ಮತ್ತು ಪೂಜೆಯನ್ನು ನೆರವೇರಿಸುತ್ತಾರೆ. ನಿಮಗೆಲ್ಲ ಗೊತ್ತಿದೆಯೋ ಇಲ್ಲೋ ನಮಗೂ ಗೊತ್ತಿಲ್ಲ. ಇದು ನಮ್ಮ ಊರು ಪವಾಡ ಪುರುಷ ಮಹಾಲಿಂಗೇಶ್ವರರು ಆಳಿದ ಈ ನಾಡು ಮೊದಲು ನರಗಟ್ಟಿ ಎಂಬ ಊರು ಇತ್ತು. ಆದ ನಂತರ ಈಗ ಮಹಾಲಿಂಗಪುರ್ ಎಂದು ಬದಲಾಗಿದೆ. ಬೆಲ್ಲದ ನಾಡು ಎಂದು ಫೇಮಸ್ ಆಗಿದೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ. ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಬರುತ್ತದೆ. ಅಂದು ಪವಾಡ ಪುರುಷ ಮಹಾಲಿಂಗೇಶ್ವರರು ತಮ್ಮ ಭಕ್ತೆಯಾದ ಸಿದ್ದಾಯಿಗೆ ಐದು ಎಳಿ ಜಡೆಗಳನ್ನು ನೀಡಿ ಹೋಗಿರುತ್ತಾರೆ. ಆ ಐದು ಎಳಿ ಜಡೆಗಳು ಇಂದು ಏಳು ಶಿಂಬೆಗಿಂತ ಅಧಿಕ ರೀತಿಯಲ್ಲಿ ಜಡೆಯಾಗಿ ಪರಿವರ್ತನೆಯಾಗಿದೆ. ಪ್ರತಿ ವರ್ಷವೂ ಬೆಳೆಯುತ್ತಾ ಬೆಳೆಯುತ್ತಾ ಬಂದಿದೆ. ಅಂದಿನಿಂದ ಇಂದಿನವರೆಗೂ ಅದನ್ನು ಪೂಜೆ ಮಾಡುತ್ತಾ ಬರುತ್ತಾರೆ. ಅದನ್ನು ನಮ್ಮ ಊರಿನಲ್ಲಿ ಜಟೋತ್ಸವ ಎಂದು ಕರೆಯುತ್ತಾರೆ.